ನಮಸ್ಕಾರ ವೀಕ್ಷಕರೇ. ಜೀವನದಲ್ಲಿ ಏನಾದರೂ ಕೆಟ್ಟದ್ದು ನಡೆದ್ರೆ ಅದು ನಮ್ಮ ಹಣೆ ಬರಹ, ಅದೇ ಒಳ್ಳೇದು ನಡೆದ್ರೆ ನಮ್ಮ ಅದೃಷ್ಟ ಎನ್ನುವ ಮಾತಿದೆ. ದೇವರು ತುಂಬ ಹೃದಯವಂತ, ಸರ್ವಶಕ್ತ, ಉದಾರಿ, ಶ್ರೀಮಂತ. ಅವನು ಮನಸ್ಸು ಮಾಡಿದರೆ ನನ್ನ ಕಷ್ಟವೇನು ಮಹಾ, ಒಂದೇ ಚಿಟಿಕೆಯಲ್ಲಿ ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಬಿಡ್ತಾನೆ ಅಂತ ಹೇಳ್ತಾ ಇರ್ತೇವೆ. ನಿಜ, ಭಗವಂತ ತನ್ನ ಮಕ್ಕಳಾದ ನಮ್ಮ ಕಷ್ಟಗಳನ್ನು ಯಾವಾಗಲೂ ಬಗೆಹರಿಸ್ಬಿಡ್ತಾನೆ. ಆದರೆ ಸಾಮಾನ್ಯ ಮನುಷ್ಯರಾಗಿರುವ ನಮಗೆ ಆ ಭಗವಂತನೊಂದಿಗೆ ನೇರ ಸಂವಹನ ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಭಗವಂತನೊಂದಿಗೆ ನಮ್ಮ ಕಷ್ಟಗಳನ್ನು ನೇರವಾಗಿ ಹೇಳಿ ಅದಕ್ಕೆ ತಕ್ಕ ಪರಿಹಾರ ಸೂಚಿಸುವ ಶಕ್ತಿ ಕೆಲವೇ ದೈವಿ ಸಂಭೂತರಿಗೆ ಮಾತ್ರ ಇರುತ್ತದೆ. ಅವರ ಬಳಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ, ಅವರು ಹೇಳುವ ಪರಿಹಾರಗಳನ್ನು ಮಾಡಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ಸಿಗುವುದು ಶತಃ ಸಿದ್ಧ. ಅಂತಹ ಜ್ಯೋತಿಷ್ಯ ವಿದ್ವಾಂಸರನ್ನು ಇವತ್ತು ನಿಮಗೆ ಪರಿಚಯಿಸ್ತಿದ್ದೇವೆ. ಅವರೇ ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷಿಗಳಾಗಿರುವ, ಸರ್ವಶಕ್ತಿಯನ್ನು ಸಿದ್ಧಿಸಿಕೊಂಡಿರುವ ಜ್ಯೋತಿಷ್ಯ ಶಿರೋಮಣಿ ಪಂಡಿತ್ ಶ್ರೀ
ಈ ಒಂದು ವಶೀಕರಣ ಮಂತ್ರವನ್ನು ನೀವು 10 ಬಾರಿ ಪಠಿಸಿದರೆ ಸಾಕು, ನೀವು ಇಷ್ಟಪಡುವವರು ಅತಿ ಸುಲಭವಾಗಿ ನಿಮ್ಮ ಹತ್ತಿರ ಬರುತ್ತಾರೆ. ಆ ಮಂತ್ರ ಯಾವುದೆಂದರೆ ಹ್ರೀಂ ಕುರು ಕುರು ನಮಃ. ಕೊನೆಯಲ್ಲಿ ಅವರ ಹೆಸರನ್ನ ಹೇಳಿ. ಈ ಮಂತ್ರವನ್ನು ನೀವು 10 ಬಾರಿ ಪಠಿಸಿದರೆ ನೀವು ಇಷ್ಟಪಡುವವರು ನಿಮ್ಮ ಹತ್ತಿರ ಬರುತ್ತಾರೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.